ಬಂದರೆ ಮಾತ್ರ ಜನ ಗುರುತಿಸ್ತಾರೆ. ಇಲ್ಲಿ ಎಮ್ ಎಲ್ ಎ ಗೆದ್ರೆ ಮಾತ್ರ, ಎಂ ಪಿ ಗೆದ್ರೆ ಮಾತ್ರ ಜನ ಗುರುತಿಸ್ತಾರೆ. ಈ ಹಿನ್ನೆಲೆ ಒಳಗೆ ನಾವೆಲ್ಲರೂ ದುಡಿಯೋಣ. ಈ ಚುನಾವಣೆಯನ್ನ ಸವಾಲಾಗಿ ಸ್ವೀಕರಿಸಿ. ಯದುವೀರ್ ಬಗ್ಗೆ ಹೇಳಿದ್ದಾರೆ ನಮ್ಮ ಅಭ್ಯರ್ಥಿ ಪ್ರತಾಪ್ ಸಿಂಹ. ಹತ್ತು ವರ್ಷಗಳ ಕಾಲ ಮಾಡಿದಂಥ ಸಾಧನೆಗಳು, ಅವರು ಹಿಂದುತ್ವವನ್ನು ಎತ್ತಿ ಹಿಡಿದು ಮಾತನಾಡಿದರು, ಅದನ್ನೆಲ್ಲ ನಾವು ಮರಿಬಾರ್ದು. ಪ್ರತಾಪ್ ಸಿಂಹ ಅವರ ಸಾಧನೆಯನ್ನು ಹೇಳಬೇಕು. ಹಾಗೆ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿ, ರಾಜ ಮನೆತನದಲ್ಲಿ ಹುಟ್ಟಿದ್ರು, ಅವರಿಗೆ ಆ ರಾಜ ಮನೆತನದ ಅಂತ ಹೇಳುವಂಥದ್ದು ಏನೂ ಇಲ್ಲ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ವರ್ತಿಸಿ ಮಾಡುವಂಥ ಒಳ್ಳೆಯ ಈ ಸಮಾಜದ ಬಗ್ಗೆ ಕಳಕಳಿ ಇರುವಂಥ ಒಬ್ಬ ವ್ಯಕ್ತಿ ಇವತ್ತು ಅಭ್ಯರ್ಥಿಗಳಾಗಿದ್ದಾರೆ. ಅವರನ್ನು ಗೆಲ್ಲಿಸುವಂಥದ್ದು ನಮ್ಮೆಲ್ಲರ ದೇಶಕ್ಕೋಸ್ಕರ. ಮೋದಿಯವರು ಮತ್ತೆ ಪ್ರಧಾನಿ ಆಗ್ಬೇಕಾದ್ರೆ ಇದು ಗೆಲ್ಲಬೇಕಲ್ಲ. ಬಂಧುಗಳೇ, ನಾನು ಹೆಚ್ಚಿಗೆ ಏನು ಮಾತಾಡೋದಿಲ್ಲ ಮಾತಾಡೋದಿಲ್ಲ ಅಂತ ಹೇಳಿದೆ, ಎಲ್ಲ ವಿಚಾರವನ್ನು ಹೇಳಿದ್ದಾರೆ. ಮತ್ತು ಈ ಒಂದು ಚುನಾವಣೆ ಇಡೀ ದೇಶದ ಜನತೆ ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲೇ ಗಮನ ಸೆಳೆದಂಥ ಒಂದು ದೊಡ್ಡ ಚುನಾವಣೆ. ನರೇಂದ್ರ ಮೋದಿಯವರು ಹೇಳಿದಾಗೆ ಇದು ಒಂದು ಪ್ರಜಾಪ್ರಭುತ್ವದ ಹಬ್ಬ ಅಂತ ಹೇಳಿದ್ದಾರೆ. ಇಷ್ಟು ದೊಡ್ಡದಾಗಿ five hundred and forty three Lok Sabha ಸದಸ್ಯರನ್ನು ಆಯ್ಕೆ ಮಾಡುವಂಥ ಒಂದು ದೊಡ್ಡ ಜವಾಬ್ದಾರಿ ಈ ದೇಶದ ಜನತೆ ಮೇಲಿದೆ. ಯಾರ ಆಯ್ಕೆ ಆಗಬೇಕು, ಅದು ನಮ್ಮ ಮುಂದೆ ಇರುವಂಥ ಪ್ರಶ್ನೆ. ಈಗಾಗಲೇ ಇಡೀ ದೇಶದ ವ್ಯಾಪಿ ಈ ಚುನಾವಣಾ ಸಮೀಕ್ಷೆಗಳು ಕೂಡ ಬಂದಿದೆ. ಭಾರತೀಯ ಜನತಾ ಪಾರ್ಟಿ ಒಂದೇ ಮುನ್ನೂರ ಎಪ್ಪತ್ತಕ್ಕೂ ಹೆಚ್ಚು ಸ್ಥಾನ, ಎನ್ ಡಿ ಎ ನಾನ್ನೂರಕ್ಕೂ ಹೆಚ್ಚು ಸ್ಥಾನವನ್ನು ಗಳಿಸ್ತದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ನಾವು ಕಳೆದ ಸಲ ಏನು ಚುನಾವಣೆಯಲ್ಲಿ ಪಡ್ಕೊಂಡಿದ್ದೇವೆ, ಜೆ ಡಿ ಎಸ್ ನಾವು ಸೇರಿ ಅದಕ್ಕಿಂತ ಹೆಚ್ಚು ಸ್ಥಾನ ಅಲ್ಲದೆ ಯಾವುದೇ ಕಾರಣಕ್ಕೆ ಕಡಿಮೆ ಆಗಲ್ಲ. ಆದರೆ ನಮ್ಮ ಗುರಿ ಏನಿದೆ, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅಂತ ಹೇಳಿ. ಅದು ಗೆಲ್ಲಬೇಕಾದ್ರೆ ಇವತ್ತು ಜನ ನಮ್ಮ ಕಡೆಗೆ ಇದ್ದಾರೆ. ಅದು ಮತವಾಗಿ ಬಂದು ಮತಗಟ್ಟೆಗೆ ಓಟ್ ಹಾಕಿ ಮಾಡುವಂಥ ಕೆಲಸ ಅದು ನಮ್ಮ ಕೈಯಿಂದ ಆಗಬೇಕಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯ ಕೈ ಘಟನೆ ಎಲ್ಲರಿಗೂ ಗೊತ್ತಿದೆ ಯಾಕೆ ಸೋತ್ವಿ, ಹೇಗೆ ಸೋತ್ವಿ. ನಾನೇನು ಯಾರ ಮೇಲೆ ಬ್ಲೇಮ್ ಮಾಡೋದಿಲ್ಲ, ನನ್ನ ಸೋಲಿಗೆ ನಾನೇ ಕಾರಣ ಮೊದಲು ಒಪ್ಕೊಳ್ಬೇಕಾಗುತ್ತೆ. ಹಾಗಾಗಿ ಆ ತಪ್ಪು ದಯವಿಟ್ಟು ಯಾರು ಮಾಡಿ. ಇವತ್ತು ನಮಗೆ ಎಲ್ಲ ಅಸ್ತ್ರಗಳು ಇದೆ. ಕೇಂದ್ರ ಸರ್ಕಾರದ ಸಾಧನೆ, ಸಮರ್ಥ ನಾಯಕತ್ವ ನರೇಂದ್ರ ಮೋದಿಯವರದು, ಈ ರಾಜ್ಯ ಸರ್ಕಾರದ ಅನಾಚಾರ. ಇಷ್ಟು ಇದ್ದ ಮೇಲೆ ಅದು ಒಂದು ರೀತಿ ನಾವು ಯುದ್ಧಕ್ಕೆ ಎಳೆದಿದ್ದೇವೆ. ಬಿಲ್ಲು ಬಾಣ ಎಲ್ಲ ನಮ್ಮ ಕೈಲಿದೆ. ಇನ್ನು ಗುರಿ ಇಟ್ಟು ಹೊಡೆಯೋಕ್ಕಾಗೋದಿಲ್ವಾ? ಖಂಡಿತ ಸಾಧ್ಯ ಇದೆ, ನಾವು ಮನಸ್ಸು ಮಾಡಬೇಕಷ್ಟೆ. ಆ ಕೆಲಸವನ್ನ ಅತ್ಯಂತ ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಮಾಡಿ. ಏನು ಜನ ವೋಟ್ ಹಾಕ್ತಾರೆ, ನಾವು ಹೋದರೂ ಒಂದೇ ಹೋಗದು ಹೋದರೂ ಒಂದೇ ಅಂತ ಹೇಳಿ ನಾವೇನಾದರೂ ಉದಾಸೀನ ಮಾಡಿದ್ರೆ, ಆಗಲೇ ಯಾರೋ ಪ್ರಸ್ತಾಪ ಮಾಡಿದ್ರು, ಎರಡು ಸಾವಿರದ ನಾಲ್ಕರಲ್ಲಿ ತೊಂಬತ್ತೆಂಟರಿಂದ ಎರಡು ಸಾವಿರದ ನಾಲ್ಕರವರೆಗೆ ವಾಜಪೇಯಿ ಅವರು ಈ ದೇಶವನ್ನು ಇಪ್ಪತ್ತೊಂದು ಪಕ್ಷಗಳನ್ನು ಕಟ್ಟಿಕೊಂಡು ಆಡಳಿತ, ಒಳ್ಳೆಯ ಆಡಳಿತ ಕೊಟ್ಟರು, ಅನೇಕ ಕಾರ್ಯಕ್ರಮಗಳನ್ನು ಕೊಟ್ಟರು, ಈ ದೇಶದ ಗೌರವವನ್ನು ಹೆಚ್ಚಿಸಿದ್ರು. ಆಗಲೂ ಕೂಡ ಈಗ ಹೇಗೆ ಎಕ್ಸಿಟ್ ಪೋಲ್ ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಯಾವ ಟಿ ವಿ ನೋಡಿದ್ರು ಬಿ ಜೆ ಪಿ ಅನ್ನುವಂಥದ್ದೇ, ಆಗಲೂ ಅದೇ ಇತ್ತು. ಮುನ್ನೂರೈವತ್ತು ಬಿ ಜೆ ಪಿ ಒಂದೇ ಬರ್ತದೆ ಅಂತ ಹೇಳಿ ನಮ್ಮ ನಾಯಕರಿಗೆ ಅತಿ ವಿಶ್ವಾಸ. ಆರು ತಿಂಗಳು ಮೊದಲೇ ಪಾರ್ಲಿಮೆಂಟ್ ವಿಸರ್ಜನೆ ಮಾಡಿ ನಾವು ಚುನಾವಣೆಗೆ ಹೋದವು. ನಾವು ಇಲ್ಲಿ ಗೆದ್ದಿದ್ದೇವೆ, ಆದರೆ ಇಡೀ ದೇಶದಲ್ಲಿ ಬಿ ಜೆ ಪಿ ಸೋತು ಮತ್ತೆ ನಾವು ಅಧಿಕಾರಕ್ಕೆ ಬರಬೇಕಾದ್ರೆ ಹತ್ತು ವರ್ಷ ಆಯಿತು. ವಾಜಪೇಯಿ ಅವರು ಕರ್ನಾಟಕಕ್ಕೆ ಬಂದರು. ಯಾರೋ ಒಬ್ಬ ಕಾರ್ಯಕರ್ತ ಆತ್ಮಹತ್ಯೆ ಮಾಡಿಕೊಂಡಾಗ ಮಾತಾಡ್ಸಲಿಕ್ಕೆ ಆ ಮನೆಯವ್ರನ್ನ ಮಾಧ್ಯಮದವರು ಕೇಳಿದಾಗ ಹೇಳಿದ್ರು, ನನ್ನನ್ನು ಮತದಾರರು ಸೋಲ್ಸಿಲ್ಲ, ನಮ್ಮ ಕಾರ್ಯಕರ್ತರಿಂದ ಸೋಲಾಯಿತು. ನಾನು ಅನೇಕ ಜನಪರ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೆ, ಆದರೆ ಅದು ಜನರಿಗೆ ಮುಟ್ಲೇ ಇಲ್ಲ, ಅದಕ್ಕೋಸ್ಕರ ಇವತ್ತು ಸೋಲಾಗಿದೆ. ಇದು ಆಗ ಆಗ್ಬಾರ್ದಲ್ಲ. ಇವತ್ತು ಐದು ಕೆ ಜಿ ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆ. ಕಳೆದ ಸಲ ನಾವು ಯಾರು ಹೇಳಲೇ ಇಲ್ಲ, ಅದು ಸಿದ್ದರಾಮಯ್ಯ ಐದು ಕೆ ಜಿ ಕೊಡ್ತಾ ಇದ್ದೇವೆ, ಈಗ ಹತ್ತು ಕೆ ಜಿ ಕೊಟ್ಟು ಬಿಡ್ತೀನಿ ಅಂತ ಜೋರಾಗಿ ಹೇಳಿದ್ರು. ನಾವು ಚಪ್ಪಾಳೆ ತಟ್ಟಿದ್ದೇ ತಟ್ಟಿದ್ದು. ಅದರ ಪರಿಣಾಮ ಏನಾಯಿತು? ಕರ್ನಾಟಕದಲ್ಲಿ ನಾವು ಅಧಿಕಾರ ಕಳ್ಕೊಂಡು. ಇದಾಗಬಾರ್ದು. ಆದರೆ ಕಾರ್ಯಕರ್ತರು ಇದನ್ನು ಮಾಡಲ್ಲ ಅಂತ ಹೇಳಿ ಇವತ್ತು ವಿಕಸಿತ ಭಾರತ ಅಂತ ಹೇಳಿ ಒಂದು ವ್ಯಾನ್ನೇ ಕಳಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ಹೇಳುವಂಥ ಕೆಲಸ ಆಗಿದೆ. ಆ ಐದು ಕೆ ಜಿ ಅಕ್ಕಿಯಲ್ಲಿ ಮೋದಿಜಿಯವರ ಫೋಟೋನೂ ಹಾಕಿದೆ. ಈಗ ಒಂದು ಸ್ವಲ್ಪ ಅರ್ಥ ಆಗಿದೆ. ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಏನು ಹೇಳಿದ್ರು, ನಾವು ಅಕ್ಕಿ ಕೊಡ್ತೇವೆ ಹತ್ತು ಕೆ ಜಿ, ಆಗ ಒಟ್ಟು ಹದಿನೈದು ಕೊಡಬೇಕು, ಹೋಗ್ಲಿ ಹತ್ತು ಕೆ ಜಿ ಕೊಟ್ರ ಮೂವತ್ತ್ನಾಲ್ಕು ರೂಪಾಯಿ. ಇದು ಕೇವಲ ಒಂದು ತಿಂಗಳು, ಎರಡು ತಿಂಗಳು, ಹತ್ತು ತಿಂಗಳಾಯಿತು. ಇನ್ನು ಕೊಟ್ಟರೆ ಆಮೇಲೆ ಕೇಂದ್ರ ಸರ್ಕಾರದ ಮೇಲೆ ಗೊಬ್ಬೆ. ನಾವು ಅಕ್ಕಿ ಕೇಳ್ದೋ ಕೊಡಲಿಲ್ಲ. ಅರೆ, ನೀವು ಕೇಂದ್ರ ಸರ್ಕಾರವನ್ನು ಕೇಳಿ ಘೋಷಣೆ ಮಾಡಿದ್ರಾ?
ಇಲ್ಲಲ್ಲ, ಕೊಡಿ. ಈಗ ನಾವು ಇಪ್ಪತ್ತೊಂಬತ್ತು ರೂಪಾಯಿಗೆ ಅಕ್ಕಿಯನ್ನು ಕೊ- ಕೊಡುವಂಥ ವ್ಯವಸ್ಥೆ, ಸಮಾಜದ ಎಲ್ಲ ವರ್ಗದ ಜನರಿಗೂ ನೆಮ್ಮದಿಯ ಜೀವನ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ಹತ್ತು ಹಲವಾರು ಯೋಜನೆಗಳನ್ನು ಇವತ್ತು ಕೊಟ್ಟು ಈ ದೇಶವನ್ನು ಮುನ್ನಡೆಸುವಂಥ ಕೆಲಸ ಮಾಡಿದೆ. ಆದರೆ ಈ ಚುನಾವಣೆ ಕೇವಲ ಅಭಿವೃದ್ಧಿ ಇಷ್ಟಕ್ಕೆ ಸೀಮಿತ ಇಲ್ಲ. ಈ ದೇಶ ದೇಶವಾಗಿ ಉಳಿಬೇಕಲ್ಲ, ಈ ದೇಶದ ಅಖಂಡತೆ, ಏಕತೆ ಅದು ಇರಬೇಕಲ್ಲ. ಆಗಲೇ ಪ್ರಸ್ತಾಪ ಮಾಡಿದ ಹಾಗೆ ವಿಧಾನಸೌಧದ ಒಳಗೆ ಪಾಕಿಸ್ತಾನಕ್ಕೆ ಜಯಘೋಷ ಹಾಕ್ತಾರೆ ಅಂದರೆ ಕರ್ನಾಟಕ ಯಾವ ಮಟ್ಟಕ್ಕೆ ಹೋಗ್ಬೋದು? ನಿಮ್ಮ ವಿರಾಜಪೇಟೆ ಏನೂ ಕಡಿಮೆ ಇಲ್ಲ, ಕಾನೂನುಗಳು ಬಹಳ ಇದೆ. ಇವತ್ತು ಯಾರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ದೌರ್ಜನ್ಯಕ್ಕೆ ಒಳಗಬಾರ್ದು, ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಏನು ಅಟ್ರಾಸಿಟಿ ಅಂತ ನಾವು ಏನು ಹೇಳ್ತೇವೆ, ಆ ಕೇಸನ್ನು, ಆ ಕಾಯ್ದೆಯನ್ನು ಕಠಿಣ ಮಾಡಿದ್ದೇ ನ- ನರೇಂದ್ರ ಮೋದಿಯವರು. ಆದರೆ ಇಲ್ಲಿ ಏನಾಗ್ತಾ ಇದೆ? ದುರುಪಯೋಗ ಮಾಡ್ತಾ ಇಲ್ಲ. ಹದಿನೆಂಟು ಕೇಸ್ ಹಾಕಿದಾರಲ್ಲ, ನಾವು ಒಂದು ನಾಲ್ಕು ಮೂರು ಬಾರಿ ಈ ಭಾಗದಲ್ಲಿ ಇತ್ತ ಸಮಾಜದಲ್ಲಿ ಸಾಮರಸ್ಯ ಇತ್ತಲ್ಲ, ಆ ಸಾಮರಸ್ಯವನ್ನು ಇವತ್ತು ಹಾಳು ಮಾಡ್ತಾ ಇದ್ದಾರಲ್ಲ. ಇವತ್ತು ಈ ಒಂದು ಕೆಲಸ ಇಲ್ಲಿ ನಡೀತಾ ಇದೆ. ಯಾರು ಚುನಾಯಿತ ಪ್ರತಿನಿಧಿಗಳಿದ್ದಾರೆ ಅವರೇ ನಿಂತುಕೊಂಡು ಮಾಡುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಇದಕ್ಕೆ ಅವಕಾಶವನ್ನು ಕೊಡಬಾರ್ದು. ಕರ್ನಾಟಕದ ಜನ ಈ ಸಿದ್ದರಾಮಯ್ಯ ಸರ್ಕಾರಕ್ಕೆ ಶಾಪ ಹಾಕ್ತಾ ಇದ್ದಾರೆ. ಆ ಶಾಪ ಹಾಕ್ತಾ ಇದ್ದಾರೆ ಅಂತ ನಾವು ಕೈ ಕಟ್ಟಿ ಕೂತ್ರೆ ಮತ್ತೆ ಆ ದುಷ್ಟ ಶಕ್ತಿಗಳು ತಲೆ ಎತ್ತುತ್ತವೆ. ಆ ದುಷ್ಟ ಶಕ್ತಿಗಳ ಸಂಹಾರ ಇವತ್ತು ಆಗಲೇಬೇಕು. ಆ ಅಸ್ತ್ರ ನಮ್ಮ ಕೈಲಿದೆ. ಇಪ್ಪತ್ತಾರನೇ ತಾರೀಕು ನಡೆಯುವಂಥ ಚುನಾವಣೆಯಲ್ಲಿ ಕಾಂಗ್ರೆಸ್ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನಗಳನ್ನು ನಾವು ಗೆದ್ದಾಗ ಮಾರನೇ ದಿವಸ ಸಿದ್ದರಾಮಯ್ಯ ಕುರ್ಚಿಯಿಂದ ಕೆಳಗೆ ಇಳಿತಾರೆ. ಇದು ನಮಗೆ ಬೇಕು. ಈ ಒಂದು ವ್ಯವಸ್ಥೆಗೆ ಆಗಬೇಕಾದ್ರೆ ಅದು ಕೇವಲ ನರೇಂದ್ರ ಮೋದಿಜಿಯವರಿಂದ ಅಥವಾ ಇವತ್ತು ಪ್ರತಾಪ್ ಸಿಂಹ ಇದ್ದಾರೆ ನಮ್ಮ ರಾಜ್ಯ ಮಟ್ಟದ ನಾಯಕರು, ಅವರಿಂದ ಆಗಲ್ಲ, ನಮ್ಮಿಂದಲೇ ಅದು ಸಾಧ್ಯ ಇರೋದು. ನಾವು ಕೆಳಮಟ್ಟದ ಬೂತ್ ಮಟ್ಟದ ನಾವು ಕಾರ್ಯಕರ್ತರು ಯಾರಿದ್ದೇವೆ, ನಾವು ಗಟ್ಟಿ ಆಗದಿದ್ರೆ ಏನೂ ಆಗಲ್ಲ. ಚುನಾವಣೆ ಅಂದಾಗ ನೀವು ನೋಡ್ತಾ ಇದ್ದೀರಲ್ಲ ಪತ್ರಿಕೆಗಳಲ್ಲಿ, ಅದು ಯಾವುದೋ ಬಿ ಟಿ ಎಂ ಲೇಔಟಲ್ಲಿ ಕೋಟಿಗಟ್ಟಲೆ L E D T V seize ಮಾಡ್ತಾ ಇದ್ದಾರೆ, ಕೋಟ್ಯಾಂತರ ರೂಪಾಯಿ ಸೀಸ್ ಆಗ್ತಾ ಇದೆ, ಹಣದ ಹೊಳೆ ಹರಿಸ್ತಾ ಇದ್ದಾರೆ, ಕಣ್ಣೀರು ಒಂದು ಕಡೆ ಹಾಕ್ತಾ ಇದೆ. ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಅಂತ ಹೇಳಿ ಎಷ್ಟೋ ವರ್ಷದ್ದು, ಮೂವತ್ತೈದು ವರ್ಷದ್ದೇನೋ ಇನ್ಕಮ್ ಟ್ಯಾಕ್ಸ್ ಕಟ್ಟಿಲ್ಲ ಕಾಂಗ್ರೆಸ್ ಪಕ್ಷ, ಯಾರಾದರೂ ಕಟ್ಟಬೇಕು, ಅದಕ್ಕೆ ಅಕೌಂಟು ಸೀಸ್ ಮಾಡಿ. ನಮಗೆ ರೈಲಿಗೆ ದುಡ್ಡಿಲ್ಲ, ಯಾವ್ದು ರೈಲು ಬಿಡಕ್ಕೆ ದುಡ್ಡಿಲ್ವೋ ನನಗೆ ಗೊತ್ತಿಲ್ಲ, ರೈಲಿಗೆ ದುಡ್ಡಿಲ್ಲ, ಊಟಕ್ಕೆ ದುಡ್ಡಿಲ್ಲ, ನಿಮ್ಮನ್ನು ಯಾರು ಟ್ಯಾಕ್ಸ್ ಅವಾಯ್ಡ್ ಮಾಡಕ್ಕೆ ಹೇಳಿದ್ದು? ಇವತ್ತು ಕೇಜ್ರಿವಾಲ್ ಬಂಧನ ಆಗಿದೆ, ಯಾಕೆ ಬಂಧನ ಆದರು?
ಅವರ ಅಣ್ಣ ಹಜಾರೆಯವರು ಹೇಳಿದಾರಲ್ಲ, ಮಾಡಿದ್ದನ್ನು ಉಣ್ಣು ಅನುಭವಿಸು ಅಂತ ಹೇಳಿದಾರಲ್ಲ, ಆ ಲಿಕ್ಕರ್ಗೆ ಲಾಬಿಗೆ ಕೈ ಹಾಕಬೇಡ ಅಂತ ಹೇಳಿದ್ರು, ಕೈ ಹಾಕಿದೆ, ಈಗ ಅನುಭವಿಸು ಅಂತ ಅವರನ್ನ ಮೇಲೆ ಎತ್ತಿದಂಥ ಅಣ್ಣ ಹಜಾರೆಯವರೇ ಹೇಳಿದ್ದಾರೆ. ಜನರಿಗೆ ತಪ್ಪು ಸಂದೇಶ ಕೊಡೋದ್ರಲ್ಲಿ ನಿಸ್ಸೀಮರು. ನಾವು ನಾವು ಮಾಡಿದ ಕೆಲಸನೇ ಹೇಳೋದಿಲ್ಲ, ಅದೇ ಇಲ್ಲಿ ಬರುವಂಥ ತಪ್ಪು. ಇಷ್ಟೊಂದು ಅಭಿವೃದ್ಧಿ ಎಲ್ಲವೂ ಆದಾಗ ಅದು ನಮ್ಮ ಸರ್ಕಾರದಿಂದ ಆಯಿತು, ನಮ್ಮ ಶಾಸಕರು ಕೊಟ್ಟರು, ನಮ್ಮ ಎಂ ಪಿ ಅವರು ಕೊಟ್ಟರು, ಇದು ಯಾವುದು ನಮಗೆ ಹೇಳಕ್ಕೆ ಮನಸ್ಸೇ ಬರೋದಿಲ್ಲ. ಅವರು ಮಾಡದಿದ್ರು ಹೇಳ್ಕೊಂಡು ಸುತ್ತುತ್ತಾ ಇದ್ದಾರೆ. ಇದಕ್ಕೆ ಅವಕಾಶವನ್ನು ದಯವಿಟ್ಟು ಕೊಡಬೇಡಿ. ಈ ಒಂದು ಚುನಾವಣೆಯನ್ನು ಸವಾಲಾಗಿ ಸ್ವೀಕರಿಸೋಣ. ಅಕಸ್ಮಾತ್ತು ನಾವು ಹೆಚ್ಚು ಕಮ್ಮಿ ಆಗೋದಿಲ್ಲ, ಆದರೆ ಏನಾದರೂ ಮೈ ಮರೆತರೆ ಮತ್ತೆ ನಮಗೆ ದೊಡ್ಡ ಗಂಡಾಂತರ ನಮ್ದೆಲ್ಲ ಮುಗೀತದೆ. ಆದರೆ ನಮ್ಮ ಮಕ್ಕಳ ಭವಿಷ್ಯ ಏನಾಗ್ಬೋದು ಚಿಂತನೆಯನ್ನು ಮಾಡೋಣ. ಈ ದೇಶ ದೇಶವಾಗಿ ಉಳಿಬೇಕು. ನಾನು ಸಮಾಜದ ಅಲ್ಪಸಂಖ್ಯಾತರಂದ್ರೆ ಎಲ್ಲರನ್ನೂ ಬೈದಿಲ್ಲ, ಕೆಲವೇ ಕೆಲವು ದುಷ್ಟ ಶಕ್ತಿಗಳು ಅವ್ರನ್ನೆಲ್ಲ ತಪ್ಪು ದಾರಿಗೆ ಎಳಿತಾರೆ. ಅವ್ರಿಗೂ ತಿದ್ದುಪಡಿ ತಿಳುವಳಿಕೆ ಹೇಳೋಣ. ನೀವು ಮೊದಲು ಭಾರತೀಯ ಅನ್ನೋದಿರಲಿ, ಆಮೇಲೆ ಎಲ್ಲವೂ ಇರಲಿ ಅನ್ನುವಂಥದ್ದು ಕೂಡ ನಾವು ಇವತ್ತು ಹೇಳಬೇಕಾಗುತ್ತೆ. ಈ ಹಿನ್ನೆಲೆ ಒಳಗೆ ಇರುವಂಥ ಸಮಯ ಮೂವತ್ತು ದಿವಸ ಅಂತ ಹೆಚ್ಚು ಕಮ್ಮಿ ಇಪ್ಪತ್ತೆಂಟಕ್ಕೆ ನೋಟಿಫಿಕೇಶನ್ ಆಗುತ್ತೆ. ಮತ್ತೆ ಎಷ್ಟು ದಿವಸ ನಾಮಿನೇಷನು, ಅದರಲ್ಲಿ ರಾತ್ರಿ ಕಳೆದ್ರೆ ಹದಿನೈದು ದಿವಸನೂ ಇಲ್ಲ, ಗಂಟೆ ಎಷ್ಟು ಅಂತ. ಇನ್ನು ಗಂಟೆಗಳ ಲೆಕ್ಕದಲ್ಲಿ ನಾವು ಚುನಾವಣೆಗೆ ಲೆಕ್ಕ ಹಾಕಬೇಕು. ಮೋದಿಜಿಯವರು ಇಪ್ಪತ್ತು ಗಂಟೆ ಕೆಲಸ ಮಾಡ್ತಾರೆ ದಿವಸದಲ್ಲಿ. ನಮಗೆ ಅವರು ರಿಕ್ವೆಸ್ಟ್ ಮಾಡಿದ್ದು ಎರಡು ಗಂಟೆ. ನಾನು ಇರುವಂಥ ದಿವಸದಲ್ಲಿ ಒಂದು ನಾಲ್ಕು ಗಂಟೆ ಆದರೂ ಪಕ್ಷಕ್ಕೋಸ್ಕರ ಮೀಸಲಿಡೋಣ. ನಂಗೆ ಗೊತ್ತಿದೆ, ನಾವು ಇಲ್ಲಿ ಕೂತವರು ನಾವು ಯಾರು ಫುಲ್ ಟೈಮ್ ರಾಜಕೀಯ ಮಾಡೋರಲ್ಲ, ಅದಕ್ಕೆ ಬೇರೆಯವರು ಇದ್ದಾರೆ. ಆದರೆ ನಾವು ಇದೊಂದು ದೇಶ ಸೇವೆ, ಈ ದೇಶ ದೇಶವಾಗಿ ಉಳಿಬೇಕು, ನಮ್ಮ ಸಮಾಜ ಉಳಿಬೇಕು, ನಮ್ಮ ಆಚಾರ ವಿಚಾರ ಸಂಸ್ಕೃತಿ ಉಳಿಬೇಕು ಅನ್ನುವ ಹಿನ್ನೆಲೆ ಒಳಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದು ಆಗಬೇಕಾದ್ರೆ ಎಲ್ಲದಕ್ಕೂ ನಮಗೆ ಉತ್ತರ ಸಿಗುವಂಥದ್ದು ಚುನಾವಣೆಯಲ್ಲಿ. ಯಾರೋ ಮೊದಲೆಲ್ಲ ಒಂದು ಕಾಲ ಇತ್ತು, ಆ ಜನಸಂಘ ಇದ್ದಾಗ ನಾವು ಒಂದು ಚುನಾವಣೆಯಲ್ಲಿ ಸಾವಿರ ಓಟ್ ತೆಗೆದು ಇನ್ನೊಂದು ಸಲ ಎರಡು ಸಾವಿರ ತೆಗೆದ್ರೆ ದೊಡ್ಡ ಸಾಧನೆ. ಈಗ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.